ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು.
ಭಯಂಕರ ಹೋರಾಟ ಮಾಡ್ತಾರ ಅವರು. ಈ ಯಾವುದು ಈ ಬಿಜೆಪಿ ಮತ್ತು ಹಿಂದುತ್ವವಾದಿಗಳನ್ನ ಈ ದೇಶದಿಂದ ಸರಿಸುವವರೆಗೂ, ಅವರನ್ನು ಬಗ್ಗು ಬಡಿಯುವವರೆಗೂ, ಅವ್ರನ್ನ ಕಿತ್ತೆಸೆಯವರೆಗೂ ದೇಶಕ್ಕೆ ಭವಿಷ್ಯ
ನೂರು ವರ್ಷದಿಂದ ನಮ್ಮ ತಿರಂಗ ಜೆಂಡವನ್ನು ವಿರೋಧಿಸ್ತಾ ಬಂದಿದ್ದಾರೆ, ಇನ್ನೂ ವಿರೋಧಿಸುತ್ತಾರೆ. ಆದ್ರೆ ಅವರು ಇರುವುದು ಎಷ್ಟು ಪರ್ಸೆಂಟ್? ಎರಡು ಪರ್ಸೆಂಟ್ ಇರುವಂತ ಜನ
ಶೂ ಎಸೆದಿದ್ದು ಯಾರ ಮೇಲೆ? ಗವಾಯಿ ಅವ್ರ ಮೇಲೆ ಅಲ್ಲ, ಸಂವಿಧಾನದ ಮೇಲೆ, ಈ ದೇಶದ ಮೇಲೆ.
ಒಬ್ಬ ದೇಶದ ಪ್ರಜೆಯಾಗಿ ಆ ದೇಶಕ್ಕೆ ಮಾಡುವಂತವರು ಇವರು ನಿಜವಾದ ದೇಶದ್ರೋಹಿಗಳು ಅನ್ನೋ ಮಾತನ್ನ ನಾವಿವತ್ತು ಎತ್ತಿ ಹೇಳಬೇಕು.
ನ್ಯಾಯಾಂಗ ಅದನ್ನ ಸರಿಪಡಿಸುತ್ತೆ. ನ್ಯಾಯಾಂಗಕ್ಕೆ ಏನಂತಾರೆ ಇಂಗ್ಲಿಷ್ ನಲ್ಲಿ? ಕಸ್ಟಡಿಯನ್ ಆಫ್ the constitution ಅಂತಾರ. ಅಂದ್ರ ಈ ಸಂವಿಧಾನದ ರಕ್ಷಣೆ ಮಾಡುವಂತ ಒಂದು ಅಂಗ ಅದು. ಇದರಲ್ಲಿ ಸಾಕಷ್ಟು ವಾದ ವಿವಾದಗಳು ಇದ್ರೂ ಸಹಿತ ಕೊನೆಗೆ ಏನಾಯ್ತು? ಸಂವಿಧಾನನೇ ಶ್ರೇಷ್ಠ ಅನ್ನೋದು ಮುಖ್ಯ. ಸಂವಿಧಾನ ಶ್ರೇಷ್ಠ, ಸಂಸತ್ತು ಶ್ರೇಷ್ಠ ಅಂತ ಒಂದು ಚರ್ಚೆ ನಡೀತು. ಅದರಲ್ಲಿ ಅಂತಿಮವಾಗಿ ಏನಾಯ್ತಂದ್ರ ಸಂವಿಧಾನನೇ ಶ್ರೇಷ್ಠ. ಸಂವಿಧಾನ ಇದ್ರೇನೆ ಸಂಸತ್ತು. ಸಂವಿಧಾನ ಇಲ್ಲ ಸಂಸತ್ತು ಎಲ್ಲಿ ರಚನೆ ಆಗುತ್ತೆ? ಸಂಸತ್ತು ರಚನೆ ಆಗ್ಬೇಕಂದ್ರೆ ಸಂವಿಧಾನದ ಮುಖಾಂತರ ನಡೀತಕ್ಕಂಥ ಪ್ರಕ್ರಿಯೆಗಳಿಂದ ಸಂಸತ್ತು ರಚನೆ ಆಗುತ್ತೆ. ಈ ದೇಶದಲ್ಲಿ ನಡೀತಕ್ಕಂಥ ವರ್ತಮಾನಗಳನ್ನು ನೋಡಿದ್ರ ಕೆಲವೊಂದು ಏನು ಈ ಹಿಂದುತ್ವವಾದಿಗಳು ಮತ್ತು ಅದರ ಬೆಂಬಲಿಗರು ಅಂದ್ರ ಈ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಬಡವರ ಯಾರು ತುಳಿಬೇಕಂತಾರ ಅವರು ಸಂಸತ್ತು ದೊಡ್ಡದಂತಾರ, ಸಂಸತ್ತೇ ದೊಡ್ಡದು ಅದೇ ಮೇಲಂತಾರ. ಆದ್ರ ಬಹುಜನರು, ನಾವೆಲ್ಲ ನಾ ಹೇಳಿದ್ವಲ್ಲ, ಅವರೆಲ್ಲ ಬಹುಜನರು ಏನಂತೀವಿ? ಸಂವಿಧಾನ ಮೇಲು, ಸಂವಿಧಾನ ಇದ್ರೇನೆ ಸಂಸತ್ತು ಅಂತ ಒಂದು ಈ ಆಧಾರದ ಮೇಲೆ ಈಗ ನಮ್ಮ ಸಂವಿಧಾನ ರಚನೆಯಾಗಿ ದೇಶದ ಆಡಳಿತ ನಡಿಬೇಕಾಗಿತ್ತು. ಆದ್ರೆ ಸಂವಿಧಾನದ ಆಶಯಗಳ ಮೇಲೆ ನಡೀತಾ ಇಲ್ಲ. ನಾನು ಅನೇಕ ಬಾರಿ ಹೇಳಿದ್ದೀನಿ, ಮಾನ್ಯ ಶಾಸಕರು ಇಲ್ಲಿದ್ದಾರೆ, ಅವ್ರನ್ನ ಅವರು ಮಾನ್ಯ ಇದೇ ಗಾಂಧಿ ಜಯಂತಿ ದಿವಸ ಹೇಳಿದ್ದೆ. ಈಗ ಅದೇ ಈಗ ಒಂದು ಮೀಟಿಂಗ್ ಇತ್ತು, ಕಾಂಗ್ರೆಸ್ ಮೀಟಿಂಗ್. ದಯಮಾಡಿ ಶಾಸಕರಲ್ಲಿ ಮನವಿ ಮಾಡ್ತೀವಿ, ಇದು ಕಮ್ಯುನಿಕೇಶನ್ ಬ್ಯಾಂಕ್ ಆಪ್ ಅಥವಾ ಯಾವುದೇ ಕಾರಣದಿಂದ ಅಲ್ಲಿ ಮೀಟಿಂಗ್ ನ ಅವ್ರದ್ದು ಸ್ಥಗಿತಗೊಳಿಸಿ ಇಲ್ಲಿ ಬಂದಾರ. ಅವರಿಗೆ ದಯಮಾಡಿ ಏನು ಯಾವುದು ತಿಳ್ಕೊಳ್ಬಾರ್ದು. ಇದು ಹಿಂಗೆ ಸಾಕಷ್ಟು ಜನ ಇದು ವಿಶೇಷವಾದ ಪ್ರತಿಭಟನೆ ಆಗಿರೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ದಯಮಾಡಿ ತಾವು ಏನು ತಿಳ್ಕೊಬಾರ್ದು. ಈಗ ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಇದರದ್ದು ಒಂದು ಹಿನ್ನೆಲೆ ಹೇಳ್ತೀನಿ, ಒಂದು ಒಂದು ಎರಡು ನಿಮಿಷ, ಬಹಳ ಇಲ್ಲ ಟೈಮ್ ತಗೊಳ್ಳೋದಿಲ್ಲ.
ನೂರು ವರ್ಷದಿಂದ ನಮ್ಮ ತಿರಂಗ ಜೆಂಡವನ್ನು ವಿರೋಧಿಸ್ತಾ ಬಂದಿದ್ದಾರೆ, ಇನ್ನೂ ವಿರೋಧಿಸುತ್ತಾರೆ. ಆದ್ರೆ ಅವರು ಇರುವುದು ಎಷ್ಟು ಪರ್ಸೆಂಟ್?
ಎರಡು ಪರ್ಸೆಂಟ್ ಇರುವಂತ ಜನ, ಎರಡು ಪರ್ಸೆಂಟ್ ಇರುವಂತ ಜನ. ಮೊನ್ನೆ ಒಬ್ರು ಹೇಳುವ ಒಂದು ಮಾತು ಹೇಳಿ ನಾನು ಭಾಷಣ ಮುಕ್ತಾಯ ಮಾಡ್ತೀನಿ. ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರು, ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರೂ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದ್ದರೂ ಸಹಿತ ಆಡಳಿತ ಮಾಡುವಂತ I A S ಅಧಿಕಾರಿಗಳು ಗುರುಕುಲದಲ್ಲಿ ಕಲ್ತವರು. ನೀವು ಇವತ್ತು ರಾತ್ರಿ ಹೋಗಿ ಸ್ವಲ್ಪ ಮನಸ್ಸಿನ ಮೇಲೆ ಕೈ ಇಟ್ಟು ವಿಚಾರ ಮಾಡಬೇಕು. ಈ ಉಸ್ಮಾನಿ ನಿಮ್ಮೆಲ್ಲರಿಗೂ ಪ್ರಶ್ನೆ ಮಾಡುತ್ತಾನೆ, ಹೇಳಿ ಎಷ್ಟು ಮಂದಿ ಪೋಸ್ಟ್ ಗ್ರಾಜುಯೇಟ್ ಇದ್ದೀರಿ, ಎಷ್ಟು ಮಂದಿ ಗ್ರಾಜುಯೇಟ್ ಇದ್ದೀರಿ, ಎಷ್ಟು ಮಂದಿ ವಿದ್ಯಾವಂತರಿದ್ದೀರಿ? ಇಲ್ಲ. ಡಾಕ್ಟರ್ ರಾಜೇಂದ್ರ ಸಾಚಾರ್ ಅವರು ಉಸ್ಮಾನಿಯಾ ಯೂನಿವರ್ಸಿಟಿ ಹೈದರಾಬಾದ್ ಅಲ್ಲಿ ಕೇಳುವ ಒಂದು ಪ್ರಶ್ನೆ, ಈ ರಾಜ್ಯದಲ್ಲಿ ಎಸ್ ಸಿಗಳಿಗೆ ಇಪ್ಪತ್ತು ಜನರಿಗೆ ಡಿ ಸಿ ಮಾಡಬೇಕಂತ ಒಂದು ಆದೇಶ ಬರ್ತದೆ, ಆದ್ರೆ ಅರ್ಜಿ ಸಲ್ಲಿಸುವಂತ ಜನ ಎಷ್ಟು? ಅಮಾಜೆ, ಅರ್ಜಿ ಸಲ್ಲಿಸುವಂತ ಜನ ಎಷ್ಟು? ಈ ರಾಜ್ಯದಲ್ಲಿ ಇಪ್ಪತ್ತು ಮಂದಿ ಮುಸ್ಲಿಮರಿಗೆ I A S ಮಾಡಬೇಕು ಅಂತ ಅಧಿಕಾರ ಬರುತ್ತೆ, ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಿದ್ದವರು ಎಷ್ಟು? ಇಲ್ಲ, ಖಂಡಿತವಾಗಿಲ್ಲ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕರೆ ಕೊಡ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂತ ಒಂದು ಕೊನೆಯ ಮಾತು, ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸಿಡಿದೆದ್ದರೆ ಜಯ ನಿಮ್ಮದು, ಸಿಡಿದೆದ್ದರೆ ಜಯ ನಿಮ್ಮದು. ಜೈ ಭೀಮ್, ಜೈ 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 ಭೀಮ್.
ಯೋಚನೆ ಮಾಡೋಣ ನಾವು. ಶೂ ಎಸೆದಿದ್ದು ಯಾರ ಮೇಲೆ? ಉತ್ತರ ಕೊಡು. ಶೂ ಎಸೆದಿದ್ದು ಯಾರ ಮೇಲೆ? ಗವಾಯಿ ಅವ್ರ ಮೇಲೆ ಅಲ್ಲ, ಸಂವಿಧಾನದ ಮೇಲೆ, ಈ ದೇಶದ ಮೇಲೆ. ಈಗೂ ನಾವು ಸುಮ್ಮ ಕುಂತ್ರ, ನಾ ಹಿಂದಕ್ಕೆ ರಗಡ್ ಸರಿ ಇದೇ ವೇದಿಕೆ ಮೇಲೆ ಹೇಳ್ತಿದ್ವಿ ಸಾಹೇಬ್ರು, ನಾವು ಇವತ್ತು ಅಲ್ಪಸಂಖ್ಯಾತರ ಟಾರ್ಗೆಟ್ ಅದರ ನೆಕ್ಸ್ಟ್ ಟಾರ್ಗೆಟ್ ದಲಿತರು ಅಂತ ಹೇಳ್ತಿದ್ವಿ. ಆ ಟಾರ್ಗೆಟ್ ಸ್ಟಾರ್ಟ್ ಆಗೈತಿ. ಮನ್ಮನ್ಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ನಿಂದ ಸ್ಟಾರ್ಟ್ ಆಗಿತ್ತು ದಸರಾ ಟೈಮ್. ಸನಾತನ ಧರ್ಮ ಹೇಳುತ್ತೆ, ದಲಿತ ಮಹಿಳೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಪಣೆ ಮಾಡಬಾರ್ದು. ಹೌದ್ರ ಕೇಳಿರಿಲ್ಲ? ಗಪ್ಪ ಕುಂತೀವಿ ನಾವು ಅವಾಗ. ಏನ್ ದಲಿತ ಮಹಿಳೆ ಬಗ್ಗೆ ಮಾತಾಡೋಣಂತ ಅಲ್ಪಸಂಖ್ಯಾತರು ಸುಮ್ ಕುಂದ್ರುದು, ಅಲ್ಪಸಂಖ್ಯಾತರ ಬಗ್ಗೆ ಪೈಗಂಬರ ಬಗ್ಗೆ ಮಾತಾಡೋಣಂತ ನಾವು ಹಿಂದುಳಿದವ್ರು ಸುಮ್ ಕುಂದ್ರುದು. ಈ ಸುಮ್ ಕುಂದ್ರುದನ್ನ ಬಂಡವಾಳ ಮಾಡ್ಕೊಂಡು ಇವ್ರು ಮುಂದುವರಿಯಕತ್ತಾರೆ. ಇವತ್ತು ಗವಾಯಿ ಅವ್ರ ಮೇಲೆ ಆದಂತ ಒಂದು ಅವಮಾನ ಯಾರ ಮೇಲಿನ ಅವಮಾನ ಅದು? ಇಡೀ ಒಂದು ಜಾಗತಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಅಪಮಾನ ಆಗಿತ್ತು. ಇದನ್ನ ನಾವು ಖಂಡಿಸ್ಬೇಕಾಗೈತಿ. ಯಾವ ಮುಖಾಂತರ ಖಂಡಿಸ್ಬೇಕಾಗೈತಂದ್ರ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಶೋಷಿತರು, ಪ್ರಜಾಪ್ರಭುತ್ವವಾದಿಗಳಂತ ಏನ್ ಕರ್ಕೊಂತೀವಲ್ಲ, ಇವ್ರು ಎಲ್ಲಿ ತನಕ ಒಕ್ಕಟ್ಟಾಗಿ ಈ ಈ ಸ್ಟ್ರೈಕಿಗೆ ಬರೇ ದಲಿತ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯವ್ರು ಮಾತ್ರ ಕರೆ ಕೊಡಬಾರ್ದು.
ಅವ್ರು ಕೊಡಬಾರ್ದು, ಎಲ್ಲರೂ ಸೇರಿ ನಾವು ಕೊಡಬೇಕಾಗಿತ್ತು. ಅಲ್ಲಿ ನನ್ನ ಹಿಡ್ಕೊಂಡು ನಾವೇ ಎಡವಾಕತ್ತೀವಿ. ಅಂಬೇಡ್ಕರ್ಗೆ ಅವಮಾನ ಆದ್ರ ದಲಿತ ಸೇನೆಯವರು ಸ- ಸ- ಏನೋ ಮುಷ್ಕರ ಕರೆ ಕರೆ- ಕರೆ ಕೊಡೋದು, ಬಸವಣ್ಣರಿಗೆ ಅವಮಾನ ಆದ್ರ ಲಿಂಗಾಯತರ ಕರೆ ಕೊಡೋದು, ಕನಕದಾಸರಿಗೆ ಅವಮಾನ ಆದ್ರ ಕುರುಬರ ಕ- ಕರೆ ಕೊಡೋದು. ಹಿಂಗೆ ನಾವು ಒಡೆದೊಡೆದ ಅದಿವಲ್ಲ, ಅದೇ ನಮ್ಮ ದುರಂತ. ಇನ್ನು ಮುಂದೆ ಯಾವುದೇ ಘಟನೆ ಎಲ್ಲ ಶೋಷಿತ ವರ್ಗಗಳಲ್ಲಿ, ಅದು ಹಿಂದುಳಿದ ಇರಲಿ, ದಲಿತ ಇರಲಿ, ಅಲ್ಪಸಂಖ್ಯಾತ ಇರಲಿ, ಯಾರಿಗೇ ಒಂದು ನೋವಾದ್ರೂ ಕೂಡ ನಾವು ಮೂರು ಸಂಘಟನೆಗಳು ಕೂಡಿ ಒಟ್ಟಾಗಿ ಶ್ರಮಿಸೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ದೇಶದ ವಿರೋಧಿಗಳು ಈ ದೇಶದಲ್ಲಿ ಏನು ಸನಾತನ ಧರ್ಮವಂತ ಹೇಳ್ಕೊಂಡು ಮನುವಾದಿಗಳು ಇವತ್ತು ಈ ದೇಶದ ಪವಿತ್ರವಾದ ಗ್ರಂಥ ಸಂವಿಧಾನದ ಬಗ್ಗೆ ಅವರಿಗೆ ಅರಿವಿರಲಾರ್ದಂಥವ್ರು. ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ತೀವಿ ನಾವು. ಒಂದು ಸಂವಿಧಾನದ ಅಡಿಯಲ್ಲಿ ಅತ್ಯಂತ ಶ್ರೇಷ್ಠ ಒಂದು ಪೀಠ ಅಂದ್ರೆ ಅದು ಸರ್ವೋಚ್ಚ ನ್ಯಾಯಾಲಯ ಅಂತ ನಾವು ಭಾವಿಸ್ತೀವಿ. ಇವತ್ತು ಆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು, ಅವರಿಗೆ ಎಷ್ಟು ಗೌರವ ಇದೆ ಆ ಸ್ಥಾನಕ್ಕೆ, ವ್ಯಕ್ತಿಗಲ್ಲ ಇದು, ಆ ಸ್ಥಾನಕ್ಕೆ. ಅದು ಸಂವಿಧಾನಾತ್ಮಕವಾಗಿ ಬರುವಂತ ಒಂದು ಹುದ್ದೆ. ಆ ಹುದ್ದೆಗೆ ಇವತ್ತು ಅಪಮಾನವನ್ನು ಎಸೆದು, ಶೂವನ್ನು ಎಸೆದು ಇವತ್ತೇನು ಕಿಶೋರ್ ಕಿಶೋರ್ ಅವರು ಇವತ್ತು ಅಪಮಾನವನ್ನು ಮಾಡಿದ್ದಾರೆ. ಬಹುತೇಕ ನಮ್ಮ ದೇಶ ಇವತ್ತು ಕಳೆದ ಎಪ್ಪತ್ತೆಂಟು ವರ್ಷದ ಒಂದು ಸ್ವಾತಂತ್ರ್ಯವನ್ನು ನಾವು ಸಂಭ್ರಮದಿಂದ ಜಾತ್ಯತೀತ ತಳಹಾದಿ ಮೇಲೆ ಈ ದೇಶ, ಈ ಸಂವಿಧಾನ ಒಂದು ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ರಚಿಸಲಾಗಿರುವಂಥದ್ದು. ಆ ಜಾತ್ಯತೀತ ತಳಹಾದಿಯನ್ನ ಒಪ್ಪಿಕೊಂಡಂತ ನಾವು ನೀವೆಲ್ಲ ಕೆಲವಷ್ಟು ಮನುವಾದಿಗಳು ಈ ಸನಾತನ ಧರ್ಮವನ್ನು ಒಪ್ಪಿಕೊಳ್ಳುವಂತವ್ರು ಇಂತಹ ಅಪಚಾರವನ್ನ, ಅವಮಾನವನ್ನ ಒಬ್ಬ ದೇಶದ ಪ್ರಜೆಯಾಗಿ ಆ ದೇಶಕ್ಕೆ ಮಾಡುವಂತವರು ಇವರು ನಿಜವಾದ ದೇಶದ್ರೋಹಿಗಳು ಅನ್ನೋ ಮಾತನ್ನ ನಾವು ಇವತ್ತು ಎತ್ತಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿ ಮೂರ್ತಿಗೆ ಇವತ್ತು ಒಂದು ಕ್ಷುಲ್ಲಕ ಕಾರಣದಿಂದ ಅವರ ಮೇಲೆ ಶೂವನ್ನು ಎಸೆದು ಇವತ್ತು ಅಪಮಾನವನ್ನು ಎಸೆದ್ರು ಕೂಡ ಇವತ್ತು ನಮ್ಮ ದೇಶದಲ್ಲಿ ಆಡಳಿತ ಮಾಡುವಂತ ಕೇಂದ್ರ ಸರ್ಕಾರ ಇವತ್ತು ಅವರ ಮೇಲೆ ಏನೇ ಕ್ರಮವನ್ನು ಜರುಗಿಸದೆ, ಯಾವುದೇ ಮೊಕದ್ದಮೆಯನ್ನು ದಾಖಲೆ ಮಾಡದೆ ಇದುವರೆಗೂ ಸುಮ್ಮನೆ ಕೂತಿದ್ದನ್ನ ನೋಡಿದ್ರ ಇವರು ಈ ದೇಶದ ಸಂವಿಧಾನದ ಪರವಾಗಿಲ್ಲ, ಪ್ರಜಾಪ್ರಭುತ್ವದ ಪರವಾಗಿಲ್ಲ, ಜಾತ್ಯತೀತ ತಳಹಾದಿ ಮೇಲೆ ಪರವಾಗಿಲ್ಲ, ಇವರು ಸನಾತನ ಧರ್ಮ ಮನುವಾದಿಗಳ ಪರವಾಗಿ ಇವತ್ತು ಇದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ ಬರ್ತಾ ಇದೆ. ಆದ ಕಾರಣ ಇವತ್ತು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ. ಈ ವ್ಯವಸ್ಥೆಯನ್ನು ನಾವು ಹೊಡೆದು ಹಾಕ್ಬೇಕು.
ಇವತ್ತು ಈ ದೇಶದಲ್ಲಿ ಮೊನ್ನೆ ತಾನೇ ಒಂದು ಆರ್ ಎಸ್ ಎಸ್ ಸ್ವಯಂ ಸೇವಕ ಸಂಘಟನೆ ಅಂತ ಹೇಳ್ತಾರೆ, ನೂರು ವರ್ಷ ಆಯ್ತು ಅಂತೇಳಿ ಆಚರಣೆಯನ್ನು ಮಾಡಿದ್ರು. ನಾನು ಈ ವೇದಿಕೆ ಮುಖಾಂತರ ಆರ್ ಎಸ್ ಎಸ್ ಮುಖ್ಯಸ್ಥರಿಗೆ, ಆರ್ ಎಸ್ ಎಸ್ ಸಂಘಟನೆಯವರಿಗೆ ಕೇಳ್ತೀವಿ, ನೂರು ವರ್ಷ ನೀವು ಇವತ್ತು ಸಂಭ್ರಮವನ್ನು ಮಾಡಿದ್ರಿ, ನೂರು ವರ್ಷದ ಸಾಧನೆ ಏನು ಅನ್ನೋದನ್ನು ಕೂಡ ನೀವು ಬಿಡುಗಡೆ ಮಾಡಬೇಕಾಗತ್ತೆ. ಈ ದೇಶಕ್ಕಾಗಿ ನಿಮ್ಮ ಕೊಡುಗೆ ಏನು? ಈ ದೇಶಕ್ಕಾಗಿ ನೀವು ಏನು ಮಾಡಿದಿರಿ? ಈ ಮನುವಾದಿಗಳು, ಈ ಒಂದು ಸನಾತನ ಧರ್ಮದ ಏನು ಹಿನ್ನೆಲೆ ಇರುವಂತಹ ಒಂದು ಸಂಘಟನೆ ಅಂದ್ರೆ ಅದು ಆರ್ ಎಸ್ ಎಸ್ ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅದಕ್ಕೆ ನಮ್ಮ ಉಸ್ಮಾನ್ ಗನಿ ಅವರು ಹೇಳ್ತಾ ಇದ್ರು, ಇವತ್ತು ಈ ದೇಶದಲ್ಲಿ ಅವರು ಒಂದು ಸಂವಿಧಾನವನ್ನು ವಿರೋಧ ಮಾಡ್ತಾರೆ, ಒಂದು ದಲಿತರನ್ನು ಕೂಡ ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಸಮುದಾಯನ ಟಾರ್ಗೆಟ್ ಮಾಡಿ ಅಲ್ಪಸಂಖ್ಯಾತರನ್ನು ಈ ದೇಶದಲ್ಲಿ ನಿರಂತರವಾಗಿ ಮನುವಾದಿಗಳು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ದಲಿತರನ್ನು ಕೂಡ ಮುಖ್ಯವಾಗಿ ಒಂದು ಚಿಕ್ಕ ಕಥೆಯನ್ನು ಹೇಳಕ್ ಇಚ್ಛೆ ಪಡ್ತೇನೆ. ಬಹುತೇಕ ನೀವು ಮಹಾತ್ಮ ಗಾಂಧೀಜಿ ಅವರನ್ನ ನಾವು ರಾಷ್ಟ್ರಪಿತಾಮಹ ಅಂತ ಒಪ್ಕೋತೀವಿ. ಮಹಾತ್ಮ ಗಾಂಧೀಜಿ ಅವರು ರಾಷ್ಟ್ರಪಿತಾಮಹ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ತುಂಡು ಬಟ್ಟೆಯನ್ನು ಹಾಕಿಕೊಂಡು ತಮ್ಮ ಬಟ್ಟೆಯನ್ನು ಕೂಡ ಬಿಟ್ಟು ಶ್ರೀಮಂತನ ಮನೆತನದಲ್ಲಿ ಜನಿಸಿರುವಂತಹ ವ್ಯಕ್ತಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತುಂಡು ಬಟ್ಟೆಯನ್ನು ಹಾಕಿಕೊಂಡು ಬೀದಿ ಬೀದಿ ಅಲ್ದು ಏನೋ ಅನೇಕ ಇವತ್ತು ದೇಶದ ಪರವಾಗಿ ಹೋರಾಟಗಳನ್ನ, ಸಂಘರ್ಷಗಳನ್ನ ಇವತ್ತು ಮಾಡಿ ಸ್ವಾತಂತ್ರ್ಯವನ್ನು ತಂದು ಕೊಟ್ರಲ್ಲ, ಅವರನ್ನ ಇವತ್ತು ಗುಂಡಿಟ್ಟು ಕೊಲ್ಲಲಾಯ್ತು ಸ್ವಾತಂತ್ರ್ಯ ಸಿಕ್ಕ ನಂತರ. ಅದಕ್ಕೆ ಬ್ರಿಟಿಷ್ ಹೇಳಿದ್ರು, ಇದು ಸುಮಾರು ನೂರಾರು ಎರಡ್ನೂರು ವರ್ಷಗಳ ಕಾಲ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತು. ಅದರಲ್ಲಿ ಪ್ರಮುಖ ಮುಖ್ಯಸ್ಥರಾದಂತಹ ಮಹಾತ್ಮ ಗಾಂಧೀಜಿ ಅವರಿಗೆ ಒಂದು ಏನು ಒಂದು ಚುಕ್ಕೆ, ಒಂದು ಒಂದಿಷ್ಟು ನಾನು ಗಾಯ ಆಗ್ಲಾರ್ದಂಗ ಅವ್ರಿಗೆ ನೋಡ್ಕೊಂಡು ಸ್ವಾತಂತ್ರ್ಯವನ್ನು ಕೊಟ್ವಿ. ಆದ್ರ ಸ್ವಾತಂತ್ರ್ಯ ಸಿಕ್ಕು ಕೇವಲ ಒಂದು ವರ್ಷದೊಳಗ ಅವ್ರನ್ನ ಭಾರತೀಯರೇ ಗುಂಡಿಟ್ಟುಕೊಂಡ್ರಲ್ಲ, ಇದು ಸರಿನಾ ಅನ್ನೋ ಮಾತನ್ನ ಇವತ್ತು ಬ್ರಿಟಿಷರು ಕೇಳಿದಂತ ವಿಷಯ. ಇವತ್ತು ಯಾಕೆ ಮಹಾತ್ಮ ಗಾಂಧೀಜಿ ಅವ್ರನ್ನ ಕೊಂದ್ರು ಅನ್ನೋದನ್ನ ಮುಖ್ಯವಾಗಿ ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಅವರ ಮೇಲೆ ಒಂದು ಬಾರಿ ಅಲ್ಲ, ಸ್ವಾತಂತ್ರ್ಯ ಸಿಕ್ಕ ನಂತರ ಏಳು ಬಾರಿ ಅವರ ಮೇಲೆ ಅವರಿಗೆ ಹತ್ಯೆ ಮಾಡಬೇಕು ಅಂತ ಪ್ರಯತ್ನ ನಡೀತು. ಎದಕ್ಕೆ ಪ್ರಯತ್ನ ನಡೀತು, ಯಾದಕ್ಕೋಸ್ಕರ ಅವ್ರು ಹೊಡಿಬೇಕಂದ್ರು ಸ್ವಾತಂತ್ರ್ಯ ಕೊಟ್ಟವ್ರನ್ನ ಮಹಾತ್ಮರನ್ನ ಅಂತಂದ್ರ, ಸ್ವಾತಂತ್ರ್ಯವನ್ನ ತಂದಂತ ಮಹಾತ್ಮರು ಇವತ್ತು ಎಲ್ಲ ಜಾತಿ ಜನಾಂಗಗಳನ್ನ ಗೌರವಿಸಿ ಒಂದುಗೂಡಿಸಿ, ಅದರಲ್ಲಿ ವಿಶೇಷವಾಗಿ ಅಂದಿನ ಪರಿಸ್ಥಿತಿಯ ಅನುಗುಣವಾಗಿ ಅವತ್ತೇನಿತ್ತು, ದಲಿತರು ಇವತ್ತು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ದಲಿತರು ಎಲ್ಲಿ ಕೂಡ ಪರವಾನಗಿ ಇಲ್ಲಾರ್ದೆ ಪ್ರವೇಶ ಮಾಡಂಗಿಲ್ಲ ಅಂದಾಗ ಇದನ್ನ ವಿರೋಧಿಸಿ ಮಹಾತ್ಮ ಗಾಂಧೀಜಿಯವರು ದಲಿತರನ್ನ ಇವತ್ತು ಎಲ್ಲ ಸನಾತನ ಧರ್ಮದ ಈ ದೇವಸ್ಥಾನಗಳಿಗೆ ಪ್ರವೇಶವನ್ನು ಕೊಡಿಸಿದ್ದಕ್ಕ ಅವರ ಮೇಲೆ ಏಳು ಬಾರಿ ಇವತ್ತು ಹತ್ಯೆಗೆ ಪ್ರಯತ್ನ ನಡೀತು. ಕೊನೆಗೆ ಆರ್ ಎಸ್ ಎಸ್ ಸಂಘಟನೆಯ ಒಬ್ಬ ಯುವ ಸ್ವಯಂ ಸೇವಕ ಏನು ಗೋಡ್ಸೆ ಅವರನ್ನೇ ಕೊನೆಗೆ ಗುಂಡಿಟ್ಟುಕೊಂಡ್ರು. ಮೂಲವಾಗಿ ಇವತ್ತು ಬೇರೆ ಅರ್ಥ ಕೊಡ್ತಾರೆ ಜನರಿಗೆ, ಯಾಕೆ ಅವ್ರ ಮೇಲೆ ಹತ್ಯೆ ಹಲ್ಲೆ ಮಾಡ್ಲಾತು, ಯಾಕೆ ಅವ್ರನ್ನ ಕೊಲೆ ಮಾಡ್ಲಾತು, ಅವ್ರು ಯಾಕೆ ಗುಂಡಿಟ್ಕೊಂಡ್ರು ಅಂದ್ರ ದಲಿತರನ್ನ ಸಮಾನತೆ ಸಮಾನತೆಯನ್ನು ಕೋರಿ ಇವತ್ತು ಮಂದಿರ ಮಸೀದಿಗೆ ಎಲ್ಲದಕ್ಕೂ ಪ್ರವೇಶವನ್ನು ಕೊಟ್ಟಿದ್ದಕ್ಕ ಅವರನ್ನು ಹತ್ಯೆ ಮಾಡಲಾಯ್ತು ಅನ್ನೋದನ್ನು ಕೂಡ ನೀವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಆದ ಕಾರಣ ಇವತ್ತು ಈ ಮನುವಾದಿಗಳು, ಈ ಸನಾತನವಾದಿಗಳು ಇವತ್ತು ಈ ದೇಶವನ್ನ ಒಡಿಬೇಕು, ಈ ದೇಶವನ್ನು ಇಬ್ಬಾಗ ಮಾಡಬೇಕು ಅನ್ನೋ ಒಂದು ಹುನ್ನಾರದಿಂದ ಇಂಥ ವ್ಯವಸ್ಥೆಯನ್ನು ನಡೆಸಿದ ಮಿಸ್ಟರ್ ಅಡ್ವೊಕೇಟ್ ಕಿಶೋರ್ ಅವರು ಅಲ್ಲಿ ಶೂವನ್ನು ಎಸೆದಿ ಸುಮ್ಮನೆ ಬರ್ಲಿಲ್ಲವ, ಹೊರಗಡೆ ಬಂದು ಜೈ ಸನಾತನ ಧರ್ಮ ಅಂತ ಹೇಳಿ ಘೋಷಣೆಯನ್ನು ಕೂಗಿದಂತ ಒಬ್ಬ ನೀಚ ಲಫಂಗ ದೇಶದ್ರೋಹಿ ಯಾರು ಅಂದ್ರ ಅದು ಕಿಶೋರ್ ಅಂತ ಒಬ್ಬ ನ್ಯಾಯವಾದಿಗಳು ಅನ್ನೋ ಮಾತನ್ನು ನಾವು ಹೇಳ್ಬೇಕಾಗತ್ತೆ. ಅದಕ್ಕೆ ಬಂಧುಗಳೇ, ಇದು ಕೇವಲ ಒಂದು ಸಮುದಾಯ ಸೇರಿ ಇವತ್ತು ಈ ಹೋರಾಟಗಳು ನಡೀಬಾರ್ದು. ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ ಹಾಗೆ ಭಾರತ ದೇಶದ ಪ್ರಜೆ ಅನಿಸ್ಕೊಂಡಿರುವಂತಹ ನಾವೆಲ್ಲ ಪ್ರತಿಯೊಬ್ಬ ಪ್ರಜೆ ಈ ಒಂದು ವಿರೋಧ ಇವತ್ತು ಖಂಡನೆಯನ್ನ ಮಾಡಬೇಕು, ಇದನ್ನು ವಿರೋಧಿಸಿ ಧಿಕ್ಕರಿಸಬೇಕು. ಇದಕ್ಕೆ ಇಷ್ಟಕ್ಕೆ ಸುಮ್ಮನೆ ಕೂಡಬಾರ್ದು. ಕೇವಲ ಪ್ರತಿಭಟನೆ ಮಾಡೋದ್ರಿಂದ ಫಲ ಸಿಗೋದಿಲ್ಲ. ಇದು ಒಂದು ಹಂತಕ್ಕೆ ಬರಬೇಕು. ಈ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡುವಂತವರು ಈ ಸನಾತನ ಧರ್ಮ, ಈ ಏನು ಸ್ವಯಂ ಸೇವಕ ಸಂಘಟನೆ ಇದೆ ರಾಷ್ಟ್ರದಲ್ಲಿ, ನೂರು ವರ್ಷಗಳ ಕಾಲ ಏನು ನಾವು ಬಹಳಷ್ಟು ಮಾಡಿದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮಾನ್ಯ ನಮ್ಮ ಪಂಚಾಯತ್ ರಾಜ್ ಸಚಿವರಾದಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮಾನ್ಯ ಒಂದೇ ಹೇಳಿದ್ರು, ನೂರು ವರ್ಷದ ಸಾಧನೆ ಏನಂದ್ರ ನರೇಂದ್ರ ಮೋದಿ ಪ್ರಧಾನಿ ಆದ ಮೇಲೆ ಅರ್ಧ ಚಡ್ಡಿ ಇದ್ದಿದ್ದನ್ನ ಫುಲ್ ಪ್ಯಾಂಟ್ ಮಾಡಿದ್ರು, ಅದು ಒಂದೇ ಅವರ ಸಾಧನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಮಾಡಿದ್ದು ಒಂದೇ, ಅರ್ಧ ಹಾಫ್ ಚಡ್ಡಿ ಇತ್ತು, ಅದ್ರ ಫುಲ್ ಚಡ್ಡಿ ಮಾಡಿದ್ರು ನರೇಂದ್ರ ಮೋದಿ ಬಂದು. ಇದೇ ಇವರ ಸಾಧನೆ. ಇವ್ರ ಸಾಧನೆ ಆರ್ ಎಸ್ ಎಸ್ ಸಾಧನೆ ಒಂದೇ. ನಾವು ಹಿಂದೂಗಳ ವಿರೋಧಿ ಅಲ್ಲ, ನಾವು ಯಾವುದೇ ಧರ್ಮ ಯಾವುದೇ ಜಾತಿ ವಿರುದ್ಧ ಮಾತಾಡ್ತಾ ಇಲ್ಲ. ಆದರೆ ಇವರು ಸಂಘಟನೆಯವರು ಮಾಡುತ್ತಿರುವಂತ ಕೆಲಸ ಏನು ಅಂದ್ರೆ, ಇವತ್ತುವರೆಗೂ ಅವರ ರಾಷ್ಟ್ರ ಧ್ವಜದ ಮೇಲೆ ಗೌರವ ಇಲ್ಲ. ಅವರು ತಮ್ಮ ಇವತ್ತು ಸಂಘಟನೆ ನಾಗ್ಪುರ ಅಲ್ಲಿ ಹೆಡ್ ಕ್ವಾರ್ಟರ್ ಇದೆ, ಇವರು R S S head quarter. ಅಲ್ಲಿ ಹೋಗಿ ನೋಡ್ರಿ, ಅವ್ರು ಕೇಸರಿ ಧ್ವಜ ಹಾರಿಸ್ತಾರೆ. ಭಾರತ ದೇಶದ ಧ್ವಜ ಏನ್ ಹೇಳುತ್ತೆ? ಕೇಸರಿ, ಬಿಳಿ, ಹಸಿರು. ಈ ಧ್ವಜವನ್ನು ಹಾರಿಸೋದು ಬಿಟ್ಟು ಇವರು ಕೇಸರಿ ಧ್ವಜವನ್ನು ಹಾರಿಸ್ಕೊಂಡು ನಡೀತಾರೆ. ಅಂದ್ರೆ ಇವರು ದೇಶಭಕ್ತರಲ್ಲ, ದೇಶ ಪ್ರೇಮಿಗಳಲ್ಲ. ಈ ಸ್ವಯಂ ಸೇವಕ ಸಂಘಟನೆ ದೇಶ ವಿರೋಧಿ ಸಂಘಟನೆ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಇಂತಹ ಎಲ್ಲ ಘಟನೆಗಳು ಈ ದೇಶದಲ್ಲಿ ನಡೆಯೋದಕ್ಕೆ ಕಾರಣವೇ ಈ ಆರ್ ಎಸ್ ಎಸ್ ಅನ್ನೋದನ್ನು ಕೂಡ ನಾವು ಅರಿವು ಇಟ್ಕೋಬೇಕಾಗಿದೆ. ಆದ ಕಾರಣ ಬಂಧುಗಳೇ, ನಾವೆಲ್ಲರೂ ಪ್ರಜೆಗಳಾದಂತಹ ಭಾರತ ದೇಶದ ಪ್ರಜೆಗಳು, ಯಾವುದೇ ಜಾತಿ ಯಾವುದೇ ಧರ್ಮದಲ್ಲಿ ಜನಿಸಿರ್ಬೋದು, ನಾವು ಇಂಥ ಘಟನೆ ನಡೆದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ವಿರೋಧವನ್ನು ಮಾಡಬೇಕಾಗತ್ತೆ. ಯಾಕಂದ್ರೆ ನಾವು ಒಂದು ಸಂವಿಧಾನದ ಚೌಕಟ್ಟಲ್ಲಿ ನಡೆಯುವಂತಹ ಪ್ರಜೆಗಳು. ಆ ಸಂವಿಧಾನಕ್ಕೆ ಇವತ್ತು ಅಪಮಾನ ಆದಂತ ಸಂದರ್ಭದಲ್ಲಿ ನಾವು ಯಾರು ಕೂಡ ಸುಮ್ಮನೆ ಕೂಡಬಾರ್ದು, ನಾವು ಧಿಕ್ಕರಿಸಿ ಖಂಡಿಸಬೇಕು. ಇದನ್ನ ಖಂಡಿಸ್ತೇವೆ, ಇಷ್ಟೇ ಬಿಡೋದಿಲ್ಲ. ಅವನಿಗೆ ಶಿಕ್ಷೆ ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿತೆ ಅನ್ನೋದನ್ನು ಕೂಡ ನಾವು ಎಚ್ಚರಿಕೆ ಗಂಟೆಯನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಸಂಘಟನೆಯನ್ನ ನಮ್ಮ ಶರಣಪ್ಪಣ್ಣ ಅಮ್ದಾಳ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಕೂಡಿ ನಾವು ಅವ್ರನ್ನ ಧಿಕ್ಕರಿಸಿದೀವಿ. ಇದೇ ರೀತಿ ದೇಶದ ದೇಶದ ಬಗ್ಗೆ, ದೇಶದ ವಿಚಾರ, ಸಂವಿಧಾನದ ಬಗ್ಗೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸಂಘಟಿತರಾಗಿ ನಿಲ್ಲುವಂತ ಕೆಲಸ ಆಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪ್ರತಿಭಟನೆಗೆ ಇವತ್ತು ಸಂಪೂರ್ಣವಾದ ಬೆಂಬಲವನ್ನ ನಾನು ಸೂಚಿಸಿ, ನಾವೆಲ್ಲ ಕೂಡ ಒಂದೇ ತಾಯಿ ತಂದೆ ಮಕ್ಕಳಾಗಿ, ಭಾರತೀಯರಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ದೇಶವನ್ನ ಕಟ್ಟೋಣ, ಈ ದೇಶವನ್ನ ರಕ್ಷಣೆ ಮಾಡೋಣ, ಸಂವಿಧಾನವನ್ನ ಉಳಿಸೇ ಉಳಿಸೋಣ ಅನ್ನೋ ಮಾತನ್ನು ಕೂಡ ಹೇಳ್ತಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.